ಮನುಷ್ಯ ಎಷ್ಟೇ ದೊಡ್ಡವನಾದರೂ ಮಾನವೀಯತೆ ಇಲ್ಲದಿದ್ದರೆ ಅವನ ಜೀವನ ವ್ಯರ್ಥ. ಮನುಷ್ಯ ಮನುಷ್ಯನನ್ನ ಗೌರವಿಸುವುದಕ್ಕೆ ಕಲಿಯಬೇಕು ಎಂದು ಕುಕನೂರಿನ ದಳಪತಿ ವೀರಯ್ಯ ತೋಂಟದಾರ್ಯ ಮಠ ಹೇಳಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅನ್ನದಾನೀಶ್ವರ ಶಾಖಾ ಮಠದಲ್ಲಿ ಕಾರ್ತಿಕೋತ್ಸವ 180ನೇ ಶಿವಾನುಭವ ಮತ್ತು ಸಂಗೀತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂಗೀತಕ್ಕೆ ಸೋಲದ ಮನಸ್ಸುಗಳು ಇಲ್ಲ. ಸಂಗೀತ ಕೇಳುವುದರಿಂದ ಮನಸ್ಸು ಹಗುರವಾಗುತ್ತದೆ. ಸಂಗೀತ ಕ್ಷೇತ್ರಕ್ಕೆ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಕೊಡುಗೆ ಅಪಾರ ಮತ್ತು ಕುಕನೂರು ಬಾಬಣ್ಣ ಕಲ್ಮನಿ ಅವರ ನಿಧನ ಕಲಾರಂಗಕ್ಕೆ ತುಂಬಲಾರದ ನಷ್ಟ. ಅವರ ಸಾಧನೆ ಅನನ್ಯವಾದದ್ದು. ಅವರ ಕುಟುಂಬವೇ ಕಲಾಕ್ಷೇತ್ರಕ್ಕೆ ಮೀಸಲಾಗಿತ್ತು ಎಂದರು. ನಂತರ ಮಾತನಾಡಿದ ವಕೀಲರಾದ ಶಿರೂರು ಗ್ರಾಮದ ಚಿನ್ನಪ್ಪ ತಳ್ವಾರ್, ಶಿವಾನುಭವ ಕಾರ್ಯಕ್ರಮಗಳು ಮನುಷ್ಯನ ಬದುಕಿಗೆ ಸಹಕಾರಿಯಾಗಿವೆ. ಪ್ರತಿ ಹಳ್ಳಿಗಳಲ್ಲಿಯೂ ಕೂಡ ಧರ್ಮ ಚಿಂತನಾ ಕಾರ್ಯಗಳು ನಡೆಯಬೇಕು. ಮನುಷ್ಯ ಹಣವಂತನಾಗಿ ಬಾಳುವುದಕ್ಕಿಂತ ಗುಣವಂತನಾಗಿ ಸಂಸ್ಕಾರವಂತನಾಗಿ ಬದುಕು ನಡೆಸಬೇಕು ಎಂದರು. ಹಿರಿಯರಾದ VR Ulagaddimath ಮಾತನಾಡಿ, ಕುಕನೂರು ಅನ್ನದಾನೀಶ್ವರ ಮಠವು ಸಾಕಷ್ಟು ಕಲಾವಿದರಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದೆ. ಶಿವಕುಮಾರ್ ಭಜಂತ್ರಿ ಸೇರಿದಂತೆ ಹಲವಾರು ಕಲಾವಿದರು ಶ್ರೀಮಠದಲ್ಲಿ ಸಂಗೀತ ಸೇವೆಯನ್ನು ಸಲ್ಲಿಸಿದ್ದಾರೆ. ಕುಕನೂರು ಮೆಲೋಡೀಸ್ ತಂಡದವರು ಕೂಡ ಶ್ರೀಮಠದ ಆಶ್ರಯದಲ್ಲಿ ಬೆಳೆದವರು. ವಿಶೇಷವಾಗಿ ಪೂಜ್ಯರ ನೆಚ್ಚಿನ ಕಲಾವಿದರಾಗಿ ಗುರುತಿಸಿಕೊಂಡವರು. ಇಂತಹ ಹಲವಾರು ಕಲಾವಿದರು ಕೂಡ ಶ್ರೀಮಠಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂದರು. ಕಾರ್ತಿಕೋತ್ಸವ ನಿಮಿತ್ತ ಅಭಿಷೇಕ, ಪ್ರಸಾದ ಸೇವೆ, ಸಂಜೆ ಕಲಾವಿದರಾದ ಶಿವಶರಣಯ್ಯ ಮ್ಯಾಗಲ್ಮಠ, ಅಶೋಕ್ ಬಂಗಿ, ಶ್ರೀಮತಿ ಭಾರತಿ ಬಂಗಿ, ಅನಿಲ್ ಕುಮಾರ್, ಮಂಜುನಾಥ್ ಮುಂಡ್ರಿಗಿ ಸೇರಿದಂತೆ ಹಲವಾರು ಕಲಾವಿದರು ಸಂಗೀತ ಸಂಜೆಯನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀಮಠದ ಪೂಜ್ಯ ಡಾಕ್ಟರ್ ಮಹದೇವ ಮಹಾಸ್ವಾಮಿಗಳು, ಪೂಜ್ಯ ನಿರಂಜನ ಮಹಾಸ್ವಾಮಿಗಳು, ಗದಿಗೆಪ್ಪ ಪವಾಡ್ ಶೆಟ್ಟಿ, ಜಗದೀಶಯ್ಯ ಕಳ್ಳಿಮಠ, ಪ್ರಭು ಶಿವಶಿಂಪೇರ್, ಮೇಘರಾಜ್ ಜಿಡಗಿ, ಆನಂದ್ ಮಡಿವಾಳರ್ ಮತ್ತು ಅಕ್ಕನ ಬಳಗದ ಸದಸ್ಯರು ಇದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.